ಅಂಡದಲ್ಲಿ, ಪಿಂಡದಲ್ಲಿ, ಬ್ರಹ್ಮಾಂಡದಲ್ಲಿ, ಕಣ ಕಣದಿ, ಚಣ ಚಣದಿ, ಅಣು ರೇಣುಗಳಲ್ಲಿ ಸಂಚಯದ ಶಕ್ತಿ ಇದ ಸಂಚಲನದಲ್ಲಿಹುದು. ಸಂಘರ್ಷದ ಮದದ ಆ ಬಲಕ್ಕೆ ಎದುರುಂಟು. ಎಚ್ಚರದಿ ಕಾಯ್ದೊದಗಿದರೆ ಅಲ್ಲಿ ಕಸುವುಂಟು. ಮೈ ಮರೆತು ಅವಧಾನವಿಲ್ಲದಿರೆ ಸಾವುಂಟು. ವಿದ್ಯುದ ಲಿಂಗನವೇ ಶಕ್ತಿ ಸಂಭೂತವೇ. ತೃಣ ಮಾತ್ರ ನೀವನು ಸಹಜ ಮಾನವನು. ಆಯ್ದಿರುವೆ ಇವನನ್ನು ಅನುಗ್ರಹಿತನೆಂದು. ಆಗಿರಲಿ ಇವನೀಗ ಧೀಂ ಶಕ್ತಿ ಮಿತ್ರನು. ಬಯಸಿದ್ದಂತೆಲ್ಲ ಬದುಕು ದೊರಕೋದಿಲ್ಲ, ದೊರಕಿದ್ದೆಲ್ಲ ಬದುಕಾಗೋದಿಲ್ಲ. ಹೌದು, ಈ ಬದುಕು ಅಂದ್ರೇನು? ಅರಿವಿಲ್ಲದಂತೆ ಆಯ್ತೆಮ್ಮ ಜನನ, ಅರಿತಿಲ್ಲ ಎಂದು ಬರುವುದು ಮರಣ. ಅವಧಿ ಎಂಬುದುಂಟು ಹುಟ್ಟು ಸಾವಿನ ನಡುವೆ, ಆ ಕಾಲಕ್ಕಲ್ಲವೇ ಬದುಕೆಂಬ ಹೆಸರುಂಟು. ಒಂದು ಕ್ಷಣ, ಒಂದು ಕ್ಷಣ, ಒಂದೇ ಒಂದು ಕ್ಷಣ ನಮ್ಮ ಕಾಯದ ದಂಡಿಗೆ ಪಟ್ ಎಂದು ಮಡಿಕೆ ನಡುವ ಆ ಸಿಡಿಲ ಮಿಂಚು, ಆ ಶಕ್ತಿಯ ಸಂಚು ಬದುಕಿನ ಪಟ್ಟನೆ ಸೀಳಿ ಸುಟ್ಟು ಮಣ್ಣಾಗಿಸಿ ಬಿಡುತ್ತದೆ. ಎಷ್ಟೆಷ್ಟೋ ಮನೆಯ ದೀಪಗಳ ಬೆಳಗಿಸುತ್ತಾ, ಯಂತ್ರಗಳ ನಡೆಸುತ್ತಾ, ಅಭಿವೃದ್ಧಿ ಮಂತ್ರವನ್ನು ನಿತ್ಯ ಉಸಿರುತ್ತಾ, ಎಲ್ಲ ಕ್ಷೇತ್ರಗಳಿಗೂ ಬೇಕಾದ ಶಕ್ತಿ ಸಂಚಯವನ್ನು ಒದಗಿಸುವ ಶಕ್ತಿ ಮಿತ್ರ ಪವರ್ ಮ್ಯಾನ್ಗಳಷ್ಟು ತಾವೊಳೆದು ಬೆಳಕಲ್ಲಿ ಬೆಳಕಾಗಿ ತೆರಳಿದ್ದಾರೆ. ಕಾಲ ಅಕಾಲಗಳ ಪರಿವೇ ಇಲ್ಲದೆ ಕಾಯಕಕ್ಕೆಂದು ಹೋದವರು ಸಾಯಲು ಸಕಾಲವಲ್ಲದ ವಯಸ್ಸಿನಲ್ಲಿ ಮನೆಗೆ ಬಾರದೆ ಹಾಗೆಯೇ ಹೊರಳಿದ್ದಾರೆ. ಅವರಿಗಿದು ನಮನ, ಹೃದಯದ ಹೂದಳಗಳ ಭಾವಾರ್ಚನ. ಹಾ, ನಮ್ಮ ಶಕ್ತಿ ಮಿತ್ರರ ಬದುಕು ಬವಣೆ ಸಾಧನೆ ವೇದಿಕೆ ಹೇಳಕ್ ನಿಂತ್ಕೊಂಡ್ರೆ ನನಗೆ ಜ್ಞಪ್ತಿ ಬರೋದು ನಮ್ಮ ಲೈನ್ ಮ್ಯಾನ್ ಸಿದ್ದಪ್ಪ. ಈ ಕರೆಂಟು ಬರೀ ಕರೆಂಟ್ ಅಲ್ಲ, ಕರೆಂಟಮ್ಮ ಅನ್ನೋ ದೇವರು ಅಂತ ತೋರಿಸ್ಕೊಟ್ಟು ಗುರು ಅವನು. ಅವನಿಗೆ ಏನಾದ್ರು ಕೊಡಬೇಕು ಅಂದ್ಕೊಳ್ತಿದ್ದಾಗಲೇ ಅಯ್ಯೋ ಅಯ್ಯೋ, ಅದನ್ನ ನೆನೆಸ್ಕೊಳಕ್ಕೂ ಆಗಲ್ಲ. ಸಿದ್ದಪ್ಪಣ್ಣ!
ಏ ಸಿದ್ದಪ್ಪಣ್ಣ, ನೀನು ಮಲಗಿರೋ ಚಟ್ಟದ ಭುಜ ಒತ್ತಾ ಇದ್ದಾಗ ನೀನೇ ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ಹೋಗ್ತಿರೋದು ಗೆಪ್ತಿಗೆ ಬರ್ತಿತ್ತು ಕಣೋ. ಈ ಸುಡುಗಾಡು ಬೊಂಬು ಕುಯ್ಗುಟ್ಕೊಂಡು ಕಿರುಗುಟ್ಕೊಂಡು ನಿನ್ನ ಮಾತೆ ಕುಯ್ಗುಡ್ತಾ ಇದೆ. ಲೇ ತಮ್ಮ, ಈ ಜನ ಒಂದೇ ಸತ್ ಕರೆಂಟ್ ಹೋದ್ರೆ ಮನೆಯಲ್ಲಿ ಟಿವಿ ಇಲ್ಲ, ಫ್ಯಾನ್ ಇಲ್ಲ, ಲೈಟ್ ಇಲ್ಲ, ಮೊಬೈಲ್ ಇಲ್ಲ ಅಂತ ಕರೆಂಟ್ ಬರೋವರೆಗೂ ಲೈನ್ ಮ್ಯಾನ್ಗಳಿಗೆ ಹಿಡೀ ಶಾಪ ಆಗ್ತಿರ್ತಾರೆ. ಅವ್ರ ಕೈಲಿ ನಿಮ್ಮ ಕೈಲಿ ಅನ್ನಿಸ್ಕೊಳ್ಳೋದು ಇದ್ದೇ ಇರುತ್ತೆ. ಆದರೆ ಒಬ್ಬ ಶಕ್ತಿ ಮಿತ್ರನ ಸುರಕ್ಷತೆಯ ಪಾಠ ಮನೆಯಿಂದಲೇ ಶುರುವಾಗಬೇಕು. ಮನೆಯಿಂದಲೇ ಶುರುವಾಗಬೇಕು. ಮನೆಯಿಂದ ಹೊರಡುವಾಗಲೇ ಅವನ ಮಾನಸಿಕ ಸ್ಥಿತಿ ಗಟ್ಟಿಯಾಗಿರಬೇಕು. ಮನೆಯಲ್ಲಿ ಈ ಸೆನ್ಸಿಟಿವ್ ವರ್ಕ್ ಮಾಡುವಾಗ ಅವನು ಏಕಾಗ್ರತೆಯನ್ನು ಕಳ್ಕೋಬಾರ್ದು ಅಂತ ಪಾಠ ಹೇಳಿ ಮನೆಯವರು ಕಳಿಸ್ಬೇಕಾಗತ್ತೆ. ಜನರ ಹತ್ರ ಅನ್ನಿಸ್ಕೊಳ್ಳೋದು ಇದ್ದೇ ಇರುತ್ತೆ. ನಮ್ಗೆ ಬೇಸರ ಇಲ್ಲ, ಅದು ನಮ್ಮ ಕಾಯಕ ಕಾಯಕ. ಇರಲಿ, ಈ ನಮ್ಮ ಸಿದ್ದಪ್ಪ ಬಂದು ಹೊಸ ಐಕ್ಳಿಗೆಲ್ಲ ಪಾಠ ಮಾಡಕ್ಕೆ ಸಿದ್ಧವಾಗಿರ್ತಿದ್ದ. ನನಗಿನ್ನೂ ಗೆಪ್ತಿದೆ. ಏ ಮರಿ, ಬಾಯ್ಲಿ ಬಾಯ್ಲಿ, ಇದೇನು ಅಂತ ಕೇಳಿದ್ದ. ನಾನು ಪೈಪು ಅಂದಿದ್ದೆ. ಬರೀ ಪೈಪಲ್ಲ ಮರಿ, ಇದು ಅರ್ಥಿಂಗ್ ರಾಡ್. ಇದು ಭಾಳ ಭಾಳ ಇಂಪಾರ್ಟೆಂಟು. ಈ ಕರೆಂಟಮ್ಮ ಕಣ್ಣು ಕಾಣದೇ ಇರೋ ದೇವರು, ಅವಳಿಗೆ ಅಂಟು ಮುಟ್ಟ ಆಗಕ್ಕಿಲ್ಲ. ಅವಳು ಹೆಂಗಂದ್ರೆ ಹಂಗೆ ಮುಟ್ಟಿದ್ರೆ ಹಂಗೆ ತಟ್ಟಿ ಚಟ್ಟ ಕಟ್ಬಿಡ್ತಾಳೆ. ಅದಕ್ಕೆ ಅವಳು ಪೂಜೆಗೂ ಮೊದಲು ರಕ್ಷಾಬಂಧ ಮಾಡ್ಕೋಬೇಕು. ಈ ಅರ್ಥಿಂಗ್ ರಾಡ್ ಐತಲ್ಲ, ಇದೇ ನಿನ್ನ ರಕ್ಷಾಬಂಧ. ಹ್ಞೂ, ಈ ಯಾರು ಈ ಪೂಜೆಗತ್ತದ ಗೊತ್ತಿಲ್ಲದೆ ಏನಾರು ಲೈನ್ ಚಾರ್ಜ್ ಮಾಡಿಬಿಟ್ರೆ ಇದು ತೋರಿಸ್ತಾರೆ. ಆಮೇಲೆ ಈ ದೊಡ್ಡ ದೊಡ್ಡ ಜನರೇಟರ್ಗಳಿಂದ ಬ್ಯಾಕ್ ಫೀಡಿಂಗ್ ಆಗ್ತಾ ಇದ್ರು ಇದೇ ತೋರಿಸಿ ಕಾಪಾಡೋದು. ಕರೆಂಟ್ ಅಮ್ಮಂಗೆ ರಕ್ಷಾಬಂಧ ಮಾಡಿ ಪೂಜೆ ಮಾಡೋದನ್ನು ಹೇಳ್ಕೊಟ್ಟ ನೀನೇ ಸೇಫ್ಟಿ ಬೆಲ್ಟನ್ನು ರಕ್ಷಾಬಂಧ ಇಲ್ಲದೆ ಬಿದ್ದು ಸತ್ತಲ್ಲ ಅಣ್ಣ. ಮರಿ, ಅರ್ಥಿಂಗ್ ರಾಡ್ನ ತೇವದಾಗ ಇಡಬಾರ್ದು ಅಂತ ಹೇಳ್ಕೊಟ್ಟವ್ರಿಗೆ ನಮ್ಮ ಕಣ್ಣೀರ್ ತೇವ ಕೆಲಸ ಟೈಮ್ನಲ್ಲಿ ಕೈಗತ್ತಿರಬಾರ್ದು ಅಂತ ಗೊತ್ತಾಗದೆ ಹೋಯ್ತಾ. ಅರ್ಥಿಂಗ್ ರಾಡ್ನಲ್ಲಿರೋ ವೈರ ಎಲ್ಲೂ ಡ್ಯಾಮೇಜ್ ಆಗಿಲ್ಲ ಅಂತ ನೋಡ್ಕೋತಿದ್ದವನು ಈ ತಲ್ಕೆಟ್ ಮನ್ಸು ಏಕವಾಗಿರೋ ಗಮನ ಎಲ್ಲೂ ಡ್ಯಾಮೇಜ್ ಮಾಡಿಲ್ಲ ಅಂತ ನೋಡ್ಕೊಳ್ಳೆ ಹೋದಲ್ಲೋ.
ಅರ್ಥಿಂಗ್ ರಾಡ್ ಉಕ್ ಮೇಲೆ ಕಾರ್ಬನ್ನ ಕ್ಲೀನಾಗಿ ಇಟ್ಕೋಬೇಕು ಅಂತಿದ್ದೆ. ಕಂಬ ಹತ್ತೋ ಮುಂಚೆ ಮನ್ಸನ್ನು ಕ್ಲೀನ್ ಮಾಡ್ಕೊಂಡು ಹತ್ತಬೇಕು ಅಂತ ಗೊತ್ತಾಗದೆ ಹೋಯ್ತಾ? ಯಾಕೆ ಸಿದ್ದಪ್ಪ, ಕರೆಂಟ್ನಲ್ಲಿ ಕೆಲಸ ಮಾಡೋದು ಅಂದ್ರೆ ಧ್ಯಾನ ಕೂತಂಗೆ, ತಪಸ್ಸು ಮಾಡ್ದಂಗೆ. ನೇಮದಲ್ಲಿ ಮಾಡಿದ್ರೆ ವರ, ನೇಮ ತಪ್ಪಿದ್ರೆ ಶಾಪ ಅಂತ ಹೇಳ್ಕೊಟ್ಟವನೇ ಶಾಪದಾಗ ಸತ್ತ ಅಂದ್ರೆ ನನ್ನ ಹೊಟ್ಟೆ ಎಷ್ಟು ಬೇಡಣ್ಣ. ಅವತ್ತು ನೀನು ಕಂಬ ಹತ್ತೋದಕ್ಕೆ ಲೈನಲ್ಲಿ ಕರೆಂಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಕ್ಕೆ ಅಕ್ಕಪಕ್ಕದ ಮನೇಲಿ ನೋಡ್ತಾ ಇದ್ದೆ. ಅಷ್ಟೊಳಗೆ ನೀನು ಕಂಬದ ಮೇಲಿಂದ ದಪ್ಪ ಅಂತ ಬಿದ್ದೆ. ಸಿದ್ದಪ್ಪಣ ಸಿದ್ದಪ್ಪಣ ಅಂತ ಓಡ್ ಬಂದೆ. ಸಿದ್ದಪ್ಪಣ, ಅಲ್ಲಿ ನಿನ್ನ ಹೆಣ ಬಿದ್ದಿತ್ತು.
ನಿಂತು ವೀಕ್ಷಕ.
ಅಷ್ಟೊಳಗೆ ನಿನ್ ಜೇಬ್ನಾಗೆ ಒಂದೇ ಸಮನೆ ಫೋನ್ ಬರ್ತಿತ್ತು. ಫೋನ್ ಎತ್ತದೆ, ಅದ್ಯಾರೋ ಏರಿಯಾ ಮುಖಂಡಂತೆ ಮಾತಾಡ್ತಾನೆ. ಲೈ ಬೋಸಡಿಕೆ, ಎಷ್ಟೊತ್ತ ಕರೆಂಟ್ ತೆಗೆಯೋದು? ನಮ್ಮಲ್ಲಿ ಹಬ್ಬಕ್ಕೆ ಭಯ ಮಾಡೋದನ್ನು ಬೇಡವೇನೋ? ನೈಟ್ ಶಿಫ್ಟ್ ಎಲ್ಲ ಬಂದವ್ರೆ, ಫ್ಯಾನ್ ಇಲ್ಲದೆ ಸೆಕೆಂಡ್ ಆಗಿ ಸಾಯ್ತಾ ಇದಾರೆ, ಸೀರಿಯಲ್ ಸೊಟ್ಟು ಇನ್ನೂ ಹತ್ತಿಲ್ಲ, ಒಬ್ಬಟ್ಟು ರೂಪಾಯಿ ಮಿಕ್ಸಿ ತಿರುಗಿಲ್ಲ, ತಿಂಗಳಾಗ್ತಿದ್ದಂಗೆ ಹಣ ಕಟ್ಟಲ್ವೇನೋ? ನಿಮ್ದೇಂದ್ರಲ್ಲ ಗೋಳು, ನಿಮ್ ಹೆಣ ಬೀಳ. ಬಿದ್ದೈತೆ, ಬಿದ್ದೈತೆ, ಒಂದು ಬ್ಯಾವರ್ಸಿ ಹೆಣ ಬಿದ್ದೈತೆ. ಹಬ್ಬ ಹರಿದಿನ ಮಾಡೋದೇನು ಬೇಕಾಗಿಲ್ದೇರೋ, ನೆಂಟ್ರಿಸ್ಟ್ ಇಲ್ದೇರೋ ಒಂದು ಬ್ಯಾವರ್ಸಿ ಹೆಣ ಬಿದ್ದೈತೆ. ನೀವೆಲ್ಲ ಕರೆಂಟ್ ಹೋದ ತಕ್ಷಣ ಕರೆಂಟ್ ಹೋಯ್ತು ಅಂತ ಕೂಡ ಅಂದೆ, ಕರೆಂಟ್ ತೆಗ್ದ ಅಂತ ನಿಮ್ಮ ಹತ್ರ ಬೈಸ್ಕೊಳ್ಳೋ ಶಕ್ತಿ ಮಿತ್ರ. ಸುರಿಯೋ ಮಳೆಲಿ, ಬೀಸೋ ಗಾಳಿಲಿ, ಕೊರೆಯೋ ಚಳಿಲಿ, ಕಾರನ್ನ ಕತ್ತಲಿ, ಕಣ್ಣಿಗೆ ಒಂದಿಗೂ ಕಣ್ಣಿ ಕಣ್ಣ ನುಸುಳ್ಕೊಂಡು, ತಿಪ್ಪೆಗುಂಡಿ ಹಾಯ್ಕೊಂಡು, ಕಚ್ಚಕಂದ ಕಚ್ಚಕಂದ ಬಾಯಿ ತಕ್ಕೊಂಡು ಬರೋ ನಾಯಿಗಳನ್ನೆಲ್ಲ ಎದುರಿಸ್ಕೊಂಡು ಮಾಡಬೇಕು, ಮಾಡ್ಬೇಕು. ನಾವು GOS open ಮಾಡಬೇಕು, ಅರ್ಥಿಂಗ್ ಮಾಡಬೇಕು, ಕ್ರಿಂಪ್ ಮಾಡಬೇಕು, ಕೇಬಲ್ಗಳು ಕೆಟ್ಟೋಯ್ತು ಅಂದ್ರೆ ಆರೆ ಗುಡ್ಲಿ ಇಳಿಬೇಕು, ಚಾರ್ಜಲ್ಲಿರೋ ಕೇಬಲ್ ಒತ್ತಿ ಸೀಳದೆ ಇರಂಗೆ ಆಗಿಬೇಕು, ಮಗಿಬೇಕು, ಕಂಬಗಳನ್ನ ಎತ್ತಲೇಬೇಕು, ತಂತಿಗಳನ್ನ ಎಳಿಲೇಬೇಕು. ಮುಟ್ಟದ ಕೂಡಲೇ ಸುಟ್ಟಾಕ್ಬಿಟ್ಟು ಮುಕ್ತಿ ಕೊಡೋ ಶಕ್ತಿಯನ್ನ ಭಯ ಭಕ್ತಿ ಇಟ್ಕೊಂಡು ನಮ್ಮ ಬದುಕು. ಆದ್ರೆ ಈ ಕಾಯ್ಕ ಇದೆಯಲ್ಲ, ಸುಡುಗಾಡು ಮಾರಿ ಸಾವಿನ ಕಡಿಮೆ ಕೊಯ್ಯಕ್ಕೆ ಕವಡೆ ಬೀಸ್ಕೊಂಡೆ ನಿಂತಿರ್ತಾರೆ. ಅದನ್ನ ನಿವಾರಿಸ್ಕೊಂಡು ಕತ್ತಿ ಅಂಚಲ್ಲಿ ನಡೆಯೋ ವಿದ್ಯುತ್ ಮಿಂಚ ಕಾಯಕ ಮಾಡೋದೇ ಒಂದು ಸಾಧನೆ. ಅಂದ್ರೆ ಅವಷ್ಟು ಎಚ್ಚರ ತಪ್ಪಿದರೆ ರೋದನೆ ವೇದನೆ.
ಸಿದ್ದಪ್ಪನ ಬದುಕು ಅಷ್ಟೇ. ಬದುಕಿದಷ್ಟು ಕಾಲ ನನ್ನಂಥ ಐಕ್ಳುಗಳಿಗೆ ಸೇಫ್ಟಿ ಮೆಜರ್ಸ್ ಹೇಳ್ಕೊಟ್ಟು ಸಿದ್ಧ ಮಾಡಿದ್ದೆ ಸಾಧನೆ. ಆದರೆ ಅದನ್ನ ಅವನೇ ಮರೆತು ಕತೆ ಮುಗಿಸ್ಕೊಂಡಿದ್ದು ತೀರ್ದೇ ಇರಬೇಕು. ಹಿಂಗೆ ಸಿದ್ದಪ್ಪನ ಹತ್ರ ಕರೆಂಟ್ ಅಮ್ಮನ್ಗೆ ರಕ್ಷಾಬಂಧನ ಮಾಡಿಕೊಂಡು ಪೂಜೆ ಮಾಡೋದನ್ನ ದೀಕ್ಷೆ ತಗೊಂಡವರು ಅದೆಷ್ಟೋ ಜನ. ಕೆಲವರು ಪಾಲಿಸ್ತಿದ್ರು, ಕೆಲವರು ಪಾಲಿಸ್ತಿರ್ಲಿಲ್ಲ. ಆದ್ರೆ ಅವನೊಬ್ಬ ಇದ್ದಾನಲ್ಲ, ಮರ್ತೇ ಬಿಟ್ಟಿದ್ದೆ, ತಡೀರಿ ಅವನಿಗೆ ಫೋನ್ ಮಾಡಿ. ಎಲ್ಲ ಇವನ ಬರ್ಬೇಕಾದವ್ನು ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಿ ಏನು ಅಂತ ಹೇಳೋದು ಬೇಡವಾ? ಅಲ್ಲ, ಓ ಸರಿ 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 ಆಯಿತು ಬಾ. ಹಾಂ, ಕಂಬ ಹತ್ತಿದ್ನಂತೆ, ಜಂಪ್ ಆಗ್ತಿದ್ನಂತೆ, ಅದಕ್ಕೆ ರಿಸೀವ್ ಮಾಡಲಿಲ್ವಂತೆ. ಹಾಂ, ಇವನು ಯಾರು ಅಂತ ತಿಳ್ಕೊಂಡಿದ್ದೀರಿ? ಇವನು ನಮ್ಮ ಶಕ್ತಿ ಮಿತ್ರನೇ. ಹಾಂ, ಆದರೆ ಈ ನನ್ನ ಮಗ ದಿನ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಲವರ್ ನೋಡಕ್ಕೆ, ಹ್ಞೂ ಲವರ್ ನೋಡಕ್ಕೆ ಹೋಗೋಕೆ ಮುಂಚೆ ಕಡ್ಡಾಯವಾಗಿ ಲವ್ ಲೆಟ್ರ್ ಇಟ್ಕೊಂಡು ಹೋಗ್ತಾನೆ. ಏಯ್ ಏಯ್ ನನ್ನ ಮನೆ, ಅದೇನೋ ಎದುರಿಗಿರೋರಿಗೆ ಮನಸ್ಸಲ್ಲಿರೋದನ್ನ ಹೇಳೋಕ್ಕಾಗಲ್ವಾ ಅಂತಂದರೆ, ತಲೆಲೇ ಇರಲಿ ಎದೆಲೇ ಇರಲಿ, ಈ ಲವ್ ಲೆಟ್ರ್ ಮಾತ್ರ ನನ್ನ ಜೊತೆಲೇ ಇರಲಿ ಅಂತಾನೆ. ಲವ್ ಲೆಟ್ರ್ ಏನು? ಸುರಕ್ಷತಾ ಸೂತ್ರಗಳ ಕಾರ್ಡು. ಅವನ ಪ್ರೇಯಸಿ ಯಾರು ಅಂತ ತಿಳ್ಕೊಂಡ್ರಿ, ಈ ಸಿದ್ದಪ್ಪಣ್ಣ ಯಾರನ್ನ ಕರೆಂಟಮ್ಮ ಅಂತಿದ್ನೋ ಅದನ್ನೇ ಅವನು ಆಕಾಶದಿಂದ ದರಗಿಳಿದ ರಂಬೆ ಇವಳೇ ಇವಳೇ ಚಂದನದ ಗೊಂಬೆ ಅಂತ ಪ್ರೇಯಸಿಯಾಗಿ ನೋಡ್ಕೊತಿದ್ದ. ಯಾರಾದರೂ ದಾರಿಲಿ ಹೋಗೋರು ನೀನೇನಪ್ಪ ಮಾಡ್ತೀಯ ಅಂತ ಅಂದರೆ, ನಾನು ಪವರ್ ಸ್ಟಾರ್ ಮ್ಯಾನ್ ಅಂತಾನೆ. ವಿದ್ಯುತ್ತಿನ ವಿಶ್ವದಲ್ಲಿ ವಿನಯವಂತ ಶಕ್ತಿಮಾನ್, ವಿಕಾಸದಿ ವಿಚಾರದಿ ವಿವೇಕದಿ ವಿಜ್ಞಾನದಿ ವಿಧ ವಿಧದಲ್ಲಿ ವಿಜೃಂಭಿಸ ವಿದ್ಯುತ್ ವಿವೇಚನೆಯ ಸಾರಥಿನ, ವಿದ್ಯುತ್ತಿನ ವಿಶ್ವರೂಪ ದರ್ಶಿಸುವ ಭಕ್ತನ, ಶ್ಯಾಮಲೆಯ ಹಸಿರ ಉಸಿರ ಸಮವಸ್ತ್ರವ ಧರಿಸುವೆ, ಜೀವಂತದ ಗುರುತು ಹಸಿರ ಮೈಗೆ ಹೊದ್ದು ನಡೆಯುವೆ, ವಿದ್ಯುತ್ತಿನ ಕಾಯಕದಲ್ಲಿ ಶವವಾಗದೆ ಶಿವನಾಗುವೆ ಎಂದುಸಿರುತ್ತ ನನ್ನ ಉಸಿರಲ್ಲಿ ಉಸಿರಾದ ಅಸ್ತ್ರವಿದು, ವಸ್ತ್ರವಿದು, ಬರೀ ಅರಿವೇ ಎಲ್ಲ ಇದು, ಅರಿವು ಅರಿವು ಇದು, ಜೀವನದ ಹಸಿಬಿಸಿಯ ಅರಿವಿಗಿಡುವ ಹಸಿರಿದು, ಅಡಿಗಡಿಗೆ ಇರಲೆಚ್ಚರ ಎಂಜೆತ್ತರಿಸುವ ಸುರಕ್ಷತಾ ಪತ್ರವಿದು ಇರಲಿ ನನ್ನ ಜೊತೆಗೆ, ಮರವಿನ ಮಲೆ ಎದ್ದು ಒಂದು ಮೈ ಮರೆತರ ಒದ್ದು ನಿಂದು ಮನೆ ಇದೆ, ಸಮಾಜ ಇದೆ, ಮಿತ್ರ ಒಳಗ ಎಲ್ಲ ಇದೆ ಎಂದು ತೋರಿಸುತ್ತಿದೆ. ಬಂಡನಾಗಿ ಹುಂಬನಾಗಿ ಬಣ್ಣಗೆಡೆದರು ಬರುವು ಎಂದು ಹೇಳುತ್ತಿದೆ.
ಈ ರೀತಿ ಸಂಕಲ್ಪ ಮಾಡದೆ ಹೋದರೆ ನಾವು ಯಾವುದೋ ಒಂದು ವಿದ್ಯುತ್ ತಂತಿಯ ಕೆಳಗೆ ಅಲ್ಪ ಅಲ್ಪ ಕಸವಾಗಿ ಬಿದ್ದಿರ್ತೀವಿ. ಏ ಅರೆ ಬಂದ, ಏ ಛೆ, ನಿನ್ನ ಮದುವೆಗೆ ಬಾರ ಅಂತ ಅಂದ್ರೆ ನಾಮಕರಣಕ್ಕೆ ಬಂದಲ್ಲೋ ಅಂತ ಗದರ್ಕೊಂಡೆ. ಅವನ್ನ ಭಯ ಆಗಿಲ್ಲ, ಯಾಕಂದ್ರೆ ಅವನು ನಮ್ಮ ಜೀವ ಎಷ್ಟು ಸುರಕ್ಷತೆಯಿಂದ ಕಾಪಾಡ್ಕೋಬೇಕು ಅಷ್ಟೇ ಸಾರ್ವಜನಿಕರ ಜೀವವನ್ನು ಕಾಪಾಡಬೇಕು ಅಂತ ಹೋರಾಡ್ತಾನೆ. ಈಗ ನಮ್ಮ ವಿದ್ಯುತ್ ಪರಿವೀಕ್ಷಣೆ ಹಲವಾರು ಸುರಕ್ಷತಾ ಕ್ರಮಗಳನ್ನು ಮಾಡಿದೆ. ಪ್ರತಿದಿನ ಪ್ರತಿ ಕ್ಷಣ ನಾವು ವಿದ್ಯುತ್ತನ್ನು ಬಳಸ್ತಾ ಇದ್ದೀವಿ. ಅದು ನಮ್ಮಲ್ಲಿ ಹರಿದ್ರೆ ಏನಾಗುತ್ತೆ ಅಂತ ಅರಿವಿದ್ರೂ ನಾವು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆ ಹಲವಾರು ಸುರಕ್ಷತಾ ಕ್ರಮಗಳನ್ನು ಮಾಡಿದೆ. ಅವುಗಳನ್ನು ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ಎಲ್ಲ ಮಕ್ಕಳು, ಪೋಷಕರು ಎಲ್ಲರೂ ಗಮನವಿಟ್ಟು ಕೇಳ್ಕೊಳ್ಳಿ. ತುಂಡಾಗಿ ಬಿದ್ದ ತಂತಿಯನ್ನ ತುಣಿಯಬೇಡಿ. 1912ಗೆ ಕರೆ ಮಾಡಿ. ತಂತಿ ಹೊತ್ತ ಕಂಬಕ್ಕೆ ಇನ್ನೊಂದು ತಂತಿ ಕಟ್ಟಿ ಬಟ್ಟೆ ಒಣಗಾಕಕ್ಕೆ ಪ್ರಯತ್ನ ಮಾಡಬೇಡಿ. ದನಕರುಗಳನ್ನ ಕಂಬದ ಹತ್ರ ಕಟ್ಟಬೇಡಿ. ಆಮೇಲಿಂದ ಬೇಲಿಗಳಿಗೆ ವಿದ್ಯುತ್ತನ್ನ ಪ್ರವಹಿಸಬೇಡಿ. ಆಮೇಲಿಂದ ಇಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲ ಇದ್ದೀರಿ, ದಯಮಾಡಿ ಮನೆಯಲ್ಲಿ ಉಪಯೋಗಿಸುವಂತಹ ಗೃಹೋಪಯೋಗಿ ವಸ್ತುಗಳನ್ನು ಒದ್ದೆ ಕೈಯಿಂದ ಮುಟ್ಟಬೇಡಿ. ಒಂದು ಸರ್ವೆ ಹೇಳ್ತದೆ, ಒಂದು ವರ್ಷಕ್ಕೆ 13,000 ಜನ ನಮ್ಮ ದೇಶದಲ್ಲಿ ಕರೆಂಟ್ ಅಪಘಾತದಿಂದ ಸಾಯ್ತಾರೆ. ಈ ರೀತಿ ಒಬ್ಬ ಶಕ್ತಿ ಮಿತ್ರ ಸಾರ್ವಜನಿಕರಿಗೂ ಅರಿವು ಮೂಡಿಸ್ಬೇಕು, ತನಗೆ ತಾನೂ ಅರಿವು ಮೂಡಿಸ್ಕೊಂಡಿರ್ಬೇಕು. ಈಗ ಇನ್ನೊಬ್ಬ ಲೈನ್ಮೆನ್ನ ಉತ್ತಮವಾದ ಕೆಲಸಗಾರನ ದುರಂತದ ಕಥೆಯನ್ನ ಹೇಳ್ತೀನಿ.